ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಾವು ಚಾರ್ಟ್ ಪೇಪರ್ ಯೂಸ್ ಮಾಡಿ sunflower ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಈಸಿಯಾಗಿ ಯಾವುದೇ ಡ್ಯಾನ್ಸಿಗೆ ಅಥವಾ fancy dress ಇರ್ತದಲ್ವ, ಮೇಯ್ನ್ಲಿ ಮಕ್ಕಳಿಗೆ ಇದು ತುಂಬ ಚೆನ್ನಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ರಟ್ಟು ಪೇಪರನ್ನು ತಗೊಂಡಿದ್ದೇನೆ. ಇದು ಬಟ್ಟೆಯಲ್ಲೆಲ್ಲ ಸಿಗ್ತದಲ್ವ ಆ ರಟ್ಟು ಪೇಪರ್. ಅದನ್ನು ನಾವು ಮಗುವಿನ ಮುಖ ಎಷ್ಟು ದೊಡ್ಡದಿದೆ ಅಂತ ನೋಡಿಕೊಂಡು ಸರ್ಕಲ್ ಮಾಡ್ಕೊಬೇಕು. ಅದು ಮತ್ತು ಒಂದು ಒಂದೂವರೆ ಇಂಚಷ್ಟು ಮತ್ತೆ ಸ್ವಲ್ಪ ಬಿಟ್ಟು ಗ್ಯಾಪ್ ಬಿಟ್ಟು ಮತ್ತೆ ಅದನ್ನು ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ಈ ಥರ ಮಾಡಿಕೊಂಡು ಹಿಂದ್ಗಡೆಗೆ ನಾನಿಲ್ಲಿ ಹಗ್ಗ ಹಾಕಿದ್ದೇನೆ. ನೀವು ಯಾವುದಾದ್ರೂ ದಾರ ಕಟ್ಕೊಬೋದು. ದಾರ ಬೇಡ ಅಂತಂದರೆ ನೀವು ಇಲ್ಯಾಸ್ಟಿಕ್ ಕೂಡ ಕಟ್ಕೊಬೋದು. ಅದು ಮಕ್ಕಳಿಗೆ ಇನ್ನೂ ಗ್ರಿಪ್ಪಾಗಿ ನಿಲ್ತದೆ. ಸೊ ಅದನ್ನು ಕಟ್ಟಬೇಕು ಬಿಚ್ಚಬೇಕು ಅನ್ನೋದೇನಿರಲ್ಲ. ಸೊ ನಾನಿಲ್ಲಿ ದಾರ ಕಟ್ಕೊಂಡಿದ್ದೇನೆ. ನನ್ನ ಮಗಳು ಸ್ವಲ್ಪ ದೊಡ್ಡವಳಲ್ವ, ಅವಳಿಗೆ ದಾರ ಸಾಕಾಗ್ತದೆ, ಹಾಗಾಗಿ ದಾರ ಕಟ್ಕೊಂಡಿದ್ದೇನೆ. ನೋಡಿ ಈ ಥರ ಬೇಕಿದ್ರೆ ನೀವು ಸ್ಟೆಪ್ಲೈರ್ ಕೂಡ ಹಾಕೊಬೋದು, ಯಾಕಂದರೆ ಇದೇನು ಕಾಣಿಸಲ್ಲ. ಹಾಗಾಗಿ ನಂತರ ಸನ್ಫ್ಲವರಿಗೆ ನಾವು ಯೆಲ್ಲೋ ಕಲರ್ ಶೀಟ್ ಯೂಸ್ ಮಾಡಬೇಕಾಗ್ತದೆ. ಇದು ಚಾರ್ಟ್ ಪೇಪರ್ ಅಂಗಡಿಯಲ್ಲಿ ಸಿಗ್ತದೆ, ಫಿಫ್ಟೀನ್ ರುಪೀಸ್ ಏನೋ ಇರ್ತದೆ ಇಷ್ಟು ದೊಡ್ಡ ಚಾರ್ಟಿಗೆ. ಒಂದು ಚಾರ್ಟ್ ಸಾಕಾಗ್ತದೆ sunflower ಮಾಡಲಿಕ್ಕೆ. ಹಾಗೆ ಇಲ್ಲಿ ನಾನು ಚಿಕ್ಕ ಚಿಕ್ಕ ಸ ಚಾರ್ಟ್ ಪೇಪರ್ ಬರ್ತದಲ್ಲ, ಅದು ನನ್ನ ಹತ್ರ ಆಲ್ರೆಡಿ ಇತ್ತು, ಅದನ್ನೇ ಯೂಸ್ ಮಾಡ್ಕೊತಿದ್ದೇನೆ. ಇವಾಗ ನಮಗೆ ಎಷ್ಟು ಅಂದರೆ ಎಷ್ಟು ದೊಡ್ಡದು sunflower ಬೇಕು ಅದು ನೋಡಿಕೊಂಡು ನಾವು ಪೇಪರ್ನ ಕಟ್ ಮಾಡ್ಕೊಬೇಕು. ಇಲ್ಲಿ ನಾನು ನಾಲ್ಕು ಪೇಪರ್ನ ಹೀಗೆ ಮಡಚಿ ಮಡಚಿ ಇಟ್ಟಿದ್ದೇನೆ. ಇಟ್ಬಿಟ್ಟು ನಾವು ಎಲೆ ಆಕಾರಕ್ಕೆ ನೋಡಿ ಈ ಥರ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಬೇಕು. ನನಗೆ ಇಷ್ಟು ದೊಡ್ಡ ಚಾ ಅಂದರೆ ಎಲೆ ಸಾಕಾಗ್ತದೆ, ಅಂದರೆ ಅದರ ಪೆಟಲ್ ಸಾಕಾಗ್ತದೆ. ಸೊ ಆ ಥರ ಇಟ್ಕೊಂಡು ನಾವಿಲ್ಲಿ ಈ ಥರ ನೋಡಿ ಮಾರ್ಕ್ ಮಾಡಿಕೊಂಡು ನಂತರ ಎಲ್ಲವನ್ನು ಕಟ್ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ಸುಲಭ ಆಗ್ತದೆ, ಬೇಗ ಆಗ್ತದೆ ಅನ್ನೋ ರೀಸನ್ಗೆ ಮಾಡ್ತಾ ಇದ್ದೇನೆ. ನೋಡಿ ನೋಡಿ ಈ ಥರ ಮತ್ತು ಒಂದೇ ಶೇಪಲ್ಲಿ ಬರ್ತದೆ ಎಲ್ಲ ಪೆಟಲ್ಸ್ ಕೂಡ, ಬೇರೆ ಬೇರೆ ಥರ ಆಗಲ್ಲ, ಒಂದು ದೊಡ್ಡದು ಒಂದು ಸಣ್ಣದು ಆ ಥರ ಏನೂ ಆಗಲ್ಲ. ಸೊ ಚೆನ್ನಾಗಿರ್ತದೆ. ಇವಾಗ ಇಷ್ಟೆಲ್ಲ ಮಾಡಿದಾದ ನಂತರ ತುಂಬ ಈಸಿ ಇದು. ಇಷ್ಟೆಲ್ಲ ಮಾಡಿದಾದ ನಂತರ ಗ್ಲೂ ತಗೊಳ್ಬೇಕು. ನಾನಿಲ್ಲಿ ಫೆವಿಕಾಲ್ ತಗೊಂಡಿದ್ದೇನೆ. ಫೆವಿಕಾಲ್ ತಗೊಂಡು ನೋಡಿ ಈ ಥರ ಒಂದು ಪೆಟಲ್ ಇಟ್ಟ ನಂತರ ಅದರ ಅರ್ಧ ಅರ್ಧಕ್ಕೆ ಬರೋ ಥರ ಪೆಟಲ್ಸ್ನ ಇಡಬೇಕು. ಯಾಕಂದರೆ ಈ ಪೆಟಲ್ಸ್ ಮತ್ತು ಇನ್ನೊಂದು ಪೆಟಲ್ಸಿಗೆ ಕೂಡ ನೀವು ಗಮ್ ಹಾಕಬೇಕಾಗ್ತದೆ. ಯಾಕಂದರೆ ತುಂಬ ಹೊತ್ತು ಮಕ್ಕಳು ಇಟ್ಕೊಂಡು ನಿಲ್ಲಬೇಕು ಅಂತ ಹೇಳಿದರೆ ಅದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಯಾಕಂದರೆ ಮಕ್ಕಳು ಅಂದರೆ ಗೊತ್ತಲ್ವ, ಅವರು ಹೇಗಂದರೆ ಹಾಗೆ ಬಿಸಾಕಿ ಅದೆಲ್ಲ ಪೆಟಲ್ಸ್ ಹೋದರೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಈಗ ನಾನು ನೋಡಿ ಇದೇ ಥರ ಒಂದು ಅರ್ಧ ಅರ್ಧನೂ ಬೇಕಂತಿಲ್ಲ, ಒಂದು ಕಾಲಷ್ಟು ಒಳಗಿಟ್ಬಿಟ್ಟು ಬೇರೆ ಬೇರೆ ಮತ್ತೆ ಮತ್ತೆ ಪೆಟಲ್ಸ್ಗಳನ್ನು ಜೋಡಿಸ್ತಾ ಹೋಗಬೇಕು. ನೋಡಿ ಈ ಥರ. ಇಲ್ಲಿ ನಾವು ಏನಂದರೆ ಇಲ್ಲಿ ಇದು ಹಾಕಿದ್ದೇವಲ್ಲ ದಾರ, ಅಲ್ಲಿ ಸ್ವಲ್ಪ ಜಾಗ್ರತೆಯಲ್ಲಿ ನೋಡಬೇಕು. ಯಾಕಂದರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಅಲ್ಲಿ ನಾನು ಇಟ್ಟಿದ್ದು ಗಂಟು ಹಾಕಿದ್ದೇನೆ, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಯಿತು. ಮತ್ತು ತೊಂದರೆ ಇಲ್ಲ. ನೋಡಿ ಈ ಥರ ಎಲ್ಲವನ್ನು ಜೋಡಿಸ್ತಾ ಜೋಡಿಸ್ತಾ ಬರಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಒಂದೇ ಶೇಪಲ್ಲಿ ಬಂದಿದೆ ಪೆಟಲ್ಸ್. ಹಾಗೆ ಒಂದೇ ಅಳತೆಯಲ್ಲಿ ಒಂದು ಕಾಲು ಕಾಲು ಎಲೆ ಉಳಿದ ಹಾಗೆ, ಅಂದರೆ ಪೆಟಲ್ಸ್ ಉಳಿದ ಹಾಗೆ ನಾನು ಎಲ್ಲವನ್ನು ಜೋಡಿಸ್ತಾ ಇದ್ದೇನೆ.
ಸೊ ಇದು ನೋಡಿ, ಇವಾಗ ಪೆಟಲ್ಸ್ ಎಲ್ಲ ಜೋಡಿಸಿದ್ದಾಯಿತು. ಇವಾಗ ಅದರ ಮಿಡ್ಲಲ್ಲಿ ಏನಿರ್ತದೆ ಅಂದರೆ ಅದರ ಒಂದೊಂದು ಸಣ್ಣ ಸಣ್ಣ ಎಸಳಿರ್ತದಲ್ಲ, ಅದು ಒಂಥರ ಬ್ರೌನ್ ಕಲರಲ್ಲಿ ಇರ್ತದೆ. ಸೊ ಅದನ್ನು ಹಾಕೋಣ. ಹಾಗೆ ಇದು ಪ್ಲೇನ್ ಕಾಣ್ತದೆ, ಅದು ಹಾಕಿದರೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತದೆ ಅನ್ನೋ ರೀಸನಿಗೆ ನಾನು ಈ ಥರ ಬ್ರೌನ್ ಕಲರ್ದು, ಬ್ರೌನ್ ಅಥವಾ ಮೆರೂನ್ ಕಲರ್ದು ಶೀಟನ್ನು ತಗೊಂಡು ನೋಡಿ ಅದನ್ನು ಸಹ ಮುಖದ ಶೇಪಿಗೇನೆ, ಅಂದರೆ ಮುಖ ಎಷ್ಟಿದ್ರೆ ಅಷ್ಟಕ್ಕೇ ಸರ್ಕಲ್ ಮಾಡಿಕೊಂಡು ಮತ್ತೆ ನಾನು ಇದನ್ನು ಗಮ್ಮಲ್ಲಿ ಗ್ಲೂ ಹಾಕಿ ಅಂಟಿಸ್ಕೊಳ್ತಾ ಇದ್ದೇನೆ. ಇವಾಗ ನೋಡ್ತಾ ಇರ್ಬೋದು ನೀವು, ಒಂದು ಸ್ವಲ್ಪ ಚೇಂಜ್ ಕಾಣ್ತಾ ಉಂಟು. ನೀವು ಇದರ ಬದಲಿಗೆ ಶೈನಿಂಗ್ ಕೂಡ ಹಾಕ್ಬೋದು, ಅದು ಇನ್ನೂ ಚೆನ್ನಾಗಿ ಕಾಣ್ತದೆ, ಅಂದರೆ ಶೈನ್ ಶೈನ್ ಆಗ್ತದಲ್ಲ. ನಾನಿಲ್ಲಿ ಪ್ಲೈನಾಗಿ ಹಾಕಿದ್ದೇನೆ. ಇಷ್ಟೇ ಸ್ನೇಹಿತರೆ, ನೋಡಿದ್ರಲ್ಲ, ತುಂಬ ಚೆನ್ನಾಗಿರ್ತದೆ. ನೀವು ಬೇಕಿದ್ರೆ ಮಾಡ್ಕೊಬೋದು, ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ಸಿಗೆ ಅಥವಾ ಯಾವುದಾದ್ರೂ ಡ್ಯಾನ್ಸಿಗೆಲ್ಲ ತುಂಬಾ ಚೆನ್ನಾಗಿ ಕಾಣ್ತದೆ. ಒಂದ್ಸಲ ಟ್ರೈ ಮಾಡಿ. Thank you.